ಸರ್, ಇವತ್ತು ದೇಶದಲ್ಲಿ ಚುನಾವಣೆ ನಡೀತಾ ಇದೆ, ರಾಜ್ಯದಲ್ಲಿ ನಾಳೆ ಮತದಾನ ಸ್ಟಾರ್ಟ್ ಆಗ್ತಾ ಇದೆ. ಕೋಟ ಶ್ರೀನಿವಾಸ ಪೂಜಾರಿ ಅವರನ್ನ ಬೆಂಬಲಿಸ್ತಾ ಇದ್ದೀರಾ, ಏನು ಹೇಳ್ತೀರಾ ಸರ್?
ಕೋಟೆ ಶ್ರೀನಿವಾಸ ಅವರು ಪೂಜಾರಿ ಅವ್ರನ್ನ ಬೆಂಬಲಿಸಬೇಕು ಸರ್ ಅವರು. ಯಾಕಂದರೆ ಅವರು ಒಳ್ಳೆ ಕರ್ತವ್ಯಕಾರಿ, ಮತ್ತು ಅವರು ಒಂದು ನಿರ್ದಿಷ್ಟಕಾರಿ, ಮತ್ತು ಅವರು ಸ್ಟೇಜಲ್ಲಿ ಇರಬೇಕಾದ ಮಂತ್ರಿನೇ ಅವರು. ಅವರು ಒಳ್ಳೆ ಅಧಿಕಾರಿಗಳು. ಯಾಕಂದ್ರೆ ಸಫಾಯಿ ಕರ್ಮಚಾರಿಗಳಲ್ಲಿ ತುಂಬ ಅನುಕೂಲ ಮಾಡಿಕೊಟ್ಟವ್ರೆ, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಕೂಡ ತುಂಬ ಅನುಕೂಲ ಮಾಡಿಕೊಟ್ಟವ್ರೆ. ಅವರು ಇರೋವಾಗ ಕೂಡ ತುಂಬ ಚೆನ್ನಾಗಿದೆ ಸರ್ ಅವರು. ಅದರಿಂದ ನಾನು ಅವ್ರನ್ನ ಬೆಂಬಲಿಸಿ ಅಂತ ಕೂಡ ನಾನು ಅವ್ರಿಗೆ ನಮ್ಮ ಫಲಾನುಭವಿಗಳಾದ ಹೇಳ್ತಾ ಇದ್ದೀನಿ. ನಾನು ಇಂಥ ಈ ಜನಗಳಿಗೆ ಈ ಥರ ಮುಂದೆ ಬರಬೇಕು ಅಂತಲೇ ನಾನು ಹೇಳ್ತಾ ಇದ್ದೀನಿ ಅವ್ರಿಗೆ.
ಕೋಟ ಶ್ರೀನಿವಾಸ ಪೂಜಾರಿ ಅವರು ಮಿನಿಸ್ಟ್ರ್ ಆಗಿದ್ದರು. ಮಿನಿಸ್ಟ್ರು ಆದಾಗ ಅನುದಾನಗಳು ಎಲ್ಲರಿಗೂ ಸಮನಾಗಿ ಹಂಚ್ಕೊಂಬಂದಿದ್ದಾರೆ. ಇವತ್ತು MP ಸ್ಪರ್ಧೆ ಮಾಡಿದ್ದಾರೆ, ನೀವೇನು ಹೇಳ್ತೀರಾ?
ಸರ್, ಕೋಟೆ ಶ್ರೀನಿವಾಸರಾವು ಸರಿಸಮಾನವಾಗಿ ಎಲ್ಲ ಜಾತಿಗಳಿಗೂ ಸರಿಸಮಾನವಾಗಿ ಹಂಚ್ಕೊಂಡ್ಬಂದಿದ್ದಾರೆ. SCನೇ ಆಗಲಿ, STನೇ ಆಗಲಿ, ಬಡ ಜನಗಳಾಗಲಿ, ಹಿಂದೂ ಮತ್ತು ಗೌಡ್ರಾಗಲಿ, ಬ್ರಾಹ್ಮಿನ್ಸ್ ಆಗಲಿ, ಪ್ರತಿ ಒಬ್ಬರಿಗೂ ಸರಿಸಮಾನವಾಗಿ ಹಂಚ್ಕೊಂಡ್ಬಂದಿದ್ದಾರೆ ಅವರು. ಯಾಕಂದರೆ ಈಗ ಸೆಂಟ್ರಲ್ದಲ್ಲಿ ಆಗಿದರೆ ಇನ್ನೂ ಚೆನ್ನಾಗಿ ಮಾಡ್ತಾರಂತ ನಾನು ಭರವಸೆ ಕೊಡ್ತೀನಿ.
ಅಲ್ಲಿಯ ಮತದಾರರಿಗೆ ಏನು ಹೇಳ್ತೀರಾ?
ಅಲ್ಲಿರೋ ಮತದಾರರಿಗೆ ನಾನು ಇದೇ ಹೇಳ್ತಾ ಇದ್ದೀನಿ, ನೀವು ಹಾಕೋ ಮತದಲ್ಲಿ ನಾನು ಇದು ಪೂರ್ತವಾಗಿ ನನ್ನ ಮನಸ್ಸು ಪೂರ್ತವಾಗಿ ನಾನು ಹೇಳ್ತಾ ಇದ್ದೀನಿ. 100% ಮಿನಿಸ್ಟರ್ಗೆ ಇವ್ರು 100% ಮಿನಿಸ್ಟರ್ ಅಂತ ಕೂಡ ನಾನು ಹೇಳ್ತಾ ಇದ್ದೀನಿ. ಒಳ್ಳೆ ಮಿನಿಸ್ಟರು, ಇಂಥವ್ರು ನಮಗೆ ಸಿಗಬೇಕಾದ್ರೂ ಕೂಡ ತುಂಬ ಕಷ್ಟನೇ. ಇಂಥವ್ರನ್ನ ಬೆಂಬಲಿಸಿ ಅವರು ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಕೂಡ ನಾನು ಹೇಳ್ತಾ ಇದ್ದೀನಿ ಸರ್.
ಸರ್, ಕೇಂದ್ರ ಸರ್ಕಾರದ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಮುಖಂಡರು, ನೀವೇನು ಹೇಳ್ತೀರಾ?
ಸರ್, ಆರೋಪಗಳು ಮಾಡ್ತಾನೇ ಇರ್ತಾರೆ ಸರ್, ಅವ್ರದ್ದು ಮಾಮೂಲೇ. ಈ ಕಾಲದಿಂದ ಆ ಕಾಲದಿಂದಲೂ ಕೂಡ ಈಗಲೂ ಕೂಡ ಆರೋಪಗಳು ಬರ್ತಾನೇ ಇದೆ. ಅದು ಆರೋಪಗಳು ಮಾಡೋದು ಅವ್ರ ಕರ್ತವ್ಯನೇ. ಅದು ಇವರು ಅವ್ರ ಮೇಲೆ ಮಾಡೋದು, ಅವ್ರ ಮೇಲೆ ಇವ್ರು ಮಾಡೋದು ಕರ್ತವ್ಯಗಳು ಇದ್ದೇ ಇರುತ್ತೆ. ಆದರೆ ಮಾನವತ್ವ ಇದೆಯಲ್ಲ, ಯಾರು ಹಿಂದೆ ಮಾಡಿದರು ಆ ಮಾನವತ್ವಗಳನ್ನು ಸರಿಯಾಗಿ ತಿಳ್ಕೊಂಡ್ರೆ ನಿಜವಾಗಲೂ ಯಾರು ಉದ್ದೇಶಗಳು ಹೆಚ್ಚಾಗಿದೆ ಅಂತ ಆವಾಗ ಗೊತ್ತಾಗುತ್ತೆ.
ಸರ್, ಒಂದು ಕಡೆ ಕಾಂಗ್ರೆಸ್ನ ಬೆಂಬಲಿಸ್ತೀರಾ, ಒಂದು ಕಡೆ BJP ಮುಖಂಡರನ್ನು ಬೆಂಬಲಿಸ್ತೀರಾ, ನೀವು ಯಾವ ಕಡೆ ಒಲವು ಸರ್?
ಸರ್, ಒಂದು ವಿಷಯ ಹೇಳ್ತೀನಿ. ನಾನು 2 ಸಾರಿ ಧರಣಿ ಮಾಡಿದ್ದೀನಿ ಸಫಾಯಿ ಕರ್ಮಚಾರಿ ಪ್ರಕಾರವಾಗಿ. 2 ಸಾರಿ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ಗೂ ಸಫಾಯಿ ಕರ್ಮಚಾರಿಗಳ ದುಡ್ಡುಗಳನ್ನು ಸಪ್ರೇಟಾಗಿ ಮಾಡಿದ್ರಲ್ಲ, ಅದು ತಗೊಂಡೋಗಿ ಅವರು, ನಾನು ಅದನ್ನೇ ಹೇಳ್ತಾ ಇರೋದು, ಅದರಲ್ಲಿ ಬಜೆಟಲ್ಲಿ ಇರಬೇಕದು. ಯಾಕಂದರೆ ನಮ್ಮ ನಿಗಮದಲ್ಲಿ ಬಜೆಟಲ್ಲಿ ಯಾವಾಗ ತುಂಬಿರುತ್ತೋ ಮಡಿಕೆದಲ್ಲಿ ನೀರು ತುಂಬಿದ್ದಂಗೆ.
ಫೋಟೋ
ಈಗಲೂ ಹೇಳ್ತಾ ಇದ್ದೀನಿ, ಮಡಿಕೆದಲ್ಲಿ ನೀರು ತುಂಬಿರಬೇಕದು. ಮಡಿಕೆದಲ್ಲಿ ನೀರು ತುಂಬಿದ್ರೇ ಅದು ಕ್ಲೀನಾಗಿರೋದು. ಸಫಾಯಿ ಕರ್ಮಚಾರಿ SC ಇರಲಿ, ST ಆಗಲಿ, ದಯವಿಟ್ಟು ಹೇಳ್ತಾ ಇದ್ದೀನಿ, ಈಗಲೂ ಕೂಡ ನಾನು ಅದನ್ನೇ ಹೇಳ್ತಾ ಇರೋದು. ನಮ್ಮ ಫಲಾನುಭವಿಗಳದನ್ನು ಸರಿಸಮಾನವಾಗಿ ಮಾಡಿಕೊಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಈಗಲೂ ಕೂಡ ಏನಿಲ್ಲ, ಮಡಿಕೆಯಲ್ಲಿ ನೀರೇ ಇಲ್ಲ ಅಲ್ಲಿ. ಈಗ ಎಲ್ಲಿಗೆ ತುಂಬಿಸ್ತಾರೋ ಮಹಾನುಭಾವರು, ಆ ದೇವ್ರಿಗೆ ಗೊತ್ತಾಗುತ್ತೆ ಸರ್. ನಾನು ಹೇಳ್ತಾ ಇದ್ದೀನಿ, ಈಗ
ಒಟ್ಟಾರೆ ರಾಜ್ಯದ ಮತದಾರರು ನಾಳೆ ಚುನಾವಣೆ ನಡೀತಾ ಇದೆ, ಮತದಾರರಿಗೆ ಕಡ್ಡಾಯವಾಗಿ ಮತದಾನ ಮಾಡಬೇಕು ಅಂತೀರಾ?
ಮಾಡಲೇಬೇಕು ಸರ್. ಇದು ಮತದಾನವನ್ನು ಎಲ್ಲರದು ಮಾಡಬೇಕು. ಯಾರು ನೋಡಿ, ಇಂಡಿಪೆಂಡೆಂಟ್ ಗೆದ್ದರೂ ಕೂಡ ಅದೊಂದು ಮತದಾನನೇ. ಇಂಡಿಪೆಂಡೆಂಟೇ ಹೆಚ್ಚಾಗಿ ಒಂದು ನಾನು ಹೇಳ್ತಾ ಇದ್ದೀನಲ್ಲ, ಇಂಡಿಪೆಂಡೆಂಟ್ ಒಂದು 100 ಬರಲಿ, ತೈ ತಕ್ಕ ಅಂತ ಹೆಂಗೆ ಬರುತ್ತೆ ಅಂತ ಗೊತ್ತಾಗುತ್ತೆ. ತೈ ತಕ್ಕ ಯಾವುದು ನೋಡಿ, ಅದು ನ್ಯಾಯ ಇದೆ.
ನಿಮ್ಮ ಬೆಂಬಲ ಯಾವ ಪಕ್ಷ ಕೊಡ್ತೀರಾ? ನಿಮ್ಮ ಬೆಂಬಲ?
100 ಬೆಂಬಲದಲ್ಲಿ ಅದು ನ್ಯಾಯ ಇದೆ. ಏನು ಹೇಳ್ತೀರಾ? ಅದು ಏನು ಗೊತ್ತಾ, ಮಾನವತ್ವ ಇರೋದು ಅಲ್ಲಿದೆ. ಯಾಕಂದರೆ ಒಳ್ಳೆತನ ಎಲ್ಲಿದೆಯೋ ಅಲ್ಲಿ ಸಿಗುತ್ತೆ ಮಾನವತ್ವ ಅಂತ ನಾನು ಹೇಳ್ತೀನಿ
ಸರ್, ನೀವು ವ್ಯಕ್ತಿಗೆ ಮತದಾನ ಮಾಡ್ತೀರಾ ಇಲ್ಲ ಅಂದರೆ ರಾಜಕೀಯ ಮುಖಂಡರಿಗೆ ಮತದಾನ?
ಸರ್. ವ್ಯಕ್ತಿತ್ವ ಸರ್, ಮಾನವತ್ವ, ವ್ಯಕ್ತಿತ್ವ. ಈಗ ಇಂಡಿಪೆಂಡೆಂಟಾಗಿ ಇರ್ತಾರಲ್ಲ, ಅವ್ರು ಗೆದ್ದರೆ ಅವ್ರ ವ್ಯಕ್ತಿತ್ವದಿಂದನೇ ಬರೋದು, ವ್ಯಕ್ತಿತ್ವದಿಂದನೇ. ಇನ್ನೊಬ್ಬರು ಕಾಂಗ್ರೆಸ್ದವ್ರು ಬರ್ತಾರೆ, BJPಯವರು ಬರ್ತಾರೆ, JDS ಅವರು ಬರ್ತಾರೆ, ಅವರವರು ಡಿಫ್ರೆನ್ಸಸ್ ಸ್ಕೇಲೇ ಬೇರೆ. ಶ್ರೀನಿವಾಸ್ ಪೂಜಾರಿ ಅಂತ ಮಿನಿಸ್ಟರ್ ಸಿಗಬೇಕಾಗಿದ್ರೆ ಮತ್ತೆ ಜನ್ಮ ಎತ್ತಬೇಕನ್ನೋ ಅನ್ನಿಸ್ತಾ ಇದೆ. ನಾನು ಈಗಲೂ ಹೇಳ್ತಾ ಇದ್ದೀನಿ, ಸಫಾಯಿ ಕರ್ಮಚಾರಿಗಳಿಗೆ ಎಷ್ಟೊಂದು ಹೆಲ್ಪ್ ಮಾಡೋರು ಅಂದರೆ ಅಷ್ಟೊಂದು ಹೆಲ್ಪ್ ಮಾಡೋರು ಸರ್ ಅವರು.
ಸರ್, ಸಫಾಯಿ ಕರ್ಮಚಾರಿಗೆ ಹೆಲ್ಪ್ ಮಾಡಿದ್ದಾರೆ ಅಂತೀರಾ? ಮತದಾರರಿಗೆ, ಒಟ್ಟಾರೆ ರಾಜ್ಯದ ಮತದಾರರಿಗೆ ಏನು ಹೇಳ್ತೀರಾ?
ರಾಜ್ಯದ ಮತದಾರರಿಗೆ ನಾನು ಹೇಳ್ತಾ ಇದ್ದೀನಿ ಸರ್, ವೋಟಿಂಗ್ ಮಾಡಿರಿ, ನಿಮ್ಮ ಆತ್ಮವಿಶ್ವಾಸದಿಂದ ವೋಟಿಂಗ್ ಮಾಡಿರಿ. ಆ ಓಟು ಹಕ್ಕನ್ನು ಯಾರಿಗೆ ಹಾಕಬೇಕೋ ಆ ಮತವನ್ನು ನಿಯಮವಾಗಿ ಹಾಕಿ ನಿಮ್ಮ ಓಟು ಹಕ್ಕನ್ನು ನೇಮಿಸ್ಕೋಬೇಕು ಅಂತ ನಾನು.